ಅಬ್ಬಾ, ಏನ್ ಜಾತ್ರೆ ಅಂತೇನ್ರಿ, ಜಾಮೂನ್ ಜಾತ್ರೆ. ಅಲ್ಲ, ಇತ್ತು ನೋಡಿದ್ರ ಭಾರಿ ಜನ, ಅತ್ತ ನೋಡಿದ್ರ ಭಾರಿ ಜನ, ಸುತ್ತ ಕಡೆ ನೋಡಿದ್ರ ಕೊರೋನಾ ವೈರಸ್. ಇಂಥವ್ರಾಗುವ ಇಷ್ಟು ಮಂದಿ ಜನ ನೋಡಿದ್ರ ಅಬ್ಬಬ್ಬಬ್ಬ. ಈ ಸಲ ಭಗವಂತನ ಚಿತ್ತ ನಮ್ಮ ಮ್ಯಾಲ ಬಿತ್ತಂದಂಗ ಆತ. ಆ ಇಟ್ಟು ಸಾಕು ನನಗ. ಇನ್ನ ದೇವ್ರ ನಿಮ್ಮ ಪಾದಕ ಶಂಭೂ ಅಂತೀನಿ.
ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ. ಪ್ರೇಮ ನೀನಲ್ಲ, ನಾ ಪ್ರೇಮ ನೀನಲ್ಲ, ಪ್ರೇಮ ನೀನಲ್ಲ, ನಾ ಪ್ರೇಮ ನೀನಲ್ಲ. ಏನಂದ ಅಲ್ಲಿತ್ತೇನೋ ಏನೇನೋ ನಾಕತ್ತಿಲ್ಲ. ಎಲ್ಲಾರ ಏಳು ಕೋಟಿ ಮೈಲಾರ ಹಿಂಗ್ ಹೋಗಿ ಬಂದೇನೋ ಮರೆಯ.
ಏನ್ ನಿನ್ನಂತ ಮಾತಿನಾಗಿರ್ಲಾಕಿನ್ ತೊಂದ್ ಏನ್ ಮಾಡೋದೈತಿ? ಅಲ್ಲ, ಜಾತ್ರೆಗೆ ಬರ್ತಾನಂತ ಹೇಳಿ ನಿನ್ನೆ ನಮ್ಮ ವಿರೂಪಾಕ್ಷಿ ಅಂಗಡಿ ಬಾಡಿಗೆ ಹಿಡ್ದ ಬೆಳ್ಳ ಬೆಳ್ತನಕ ಕಾದೆ, ಆ ಬರ್ಲಿಲ್ಲ. ಮತ್ ನಿನ್ ಮಾತಿನಾಗ ಇರ್ಲಾಕಿನ್ ತೊಂದ್ ನಾ ಏನ್ ಮಾಡೋದೈತಿ?
ಏನ್ ಮಾಡ್ಲಿ ಅಂತೀನಿ, ನಮ್ಮ ಅಪ್ಪಗ ಬಡ್ಡಿ ರೊಕ್ಕ ಬಂದಿರ್ಕಿಲ್ಲ, ಅದಕ್ಕೆ ಬಡ್ಡಿ ಉಸ್ಲಿ ಮಾಡಕ್ ಹೋಗಿ ಬಿದ್ದ ಮೊಳಕಾಲ್ ಪಟ್ಟಿ ಮಾಡ್ಕೊಂಡ್ ಬಂದಾನ. ಅದಕ್ಕ ನಾನು ಹೊಸಬ್ರಿ ಮಾಡಕ್ ಅಲ್ಲೇ ಇದ್ದೆ ಮರೆಯ, ಅದಕ್ಕೆ ಬಂದೆ.
ಕೈ ತುಂಬ ರೊಕ್ಕ, ಬಾಯಿ ತುಂಬ ಮಾತ, ಹೊಟ್ಟೆ ತುಂಬ ಊಟ ಇದ್ರ ತಾನಾಗೆ ಚಲೋ ಆಕತ್ ಜಾತ್ರೆ. ನೋಡ್ಬೇಕ ಆ ಒಗ್ಗೈನ ಕುಣಿತ, ಬಾರ್ಕೋಲ್ ಏಟ, ಹಾ ಬಂದಾರ್ ತುರುದು, ಅಬ್ಬಾ 7 ಕೋಟಿ 7 ಕೋಟಿ ಅಂತ ಹೇಳಿ ಉದೋ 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 ಅಂತೇಳಿ ಭಂಡಾರ ತೂರವ್ರ. ಆದ್ರೂ ಆ ಭಗವಂತನ ಬಂದ ಆ ಭಗವಂತನಂತಲ್ಲಿ ಹೋಗಿ ಕುಂತಂಗ ಆಗ್ಬಿಟ್ಟತ್ ನೋಡಣ.
ಆ ಬಾ ಪಾಪ ಪರಿಹಾರ ಆಕತ್ತೆ ಅಂತೇಳಿ ಆ ದರ್ಶನ ಮಾಡಿ ಬಂದಿಲ್ಲ ಅಂತೀನಿ. ನಾ ಬರ್ದ್ರೆ ಏನಂತ ನೀ ಹೋಗಿ ಬಂದೆ ಹೌದಿಲ್ಲ, ನಿನ್ನ ಕೈಲಿ ನನ್ನ ಮುಟ್ಟಿ ಬಿಡ, ನಾನು ಅಲ್ಲಿ ಬಂದಂಗ ಆಗ್ಬಿಡ್ತೈತಿ.
ಅಯ್ಯೋ ಮಾರಾಯ, ಅಲ್ಲ ಇಂಥ ಪದವಿ ನನಗ ನೀ ಕೊಟ್ಟಿ ಅಂದ ಮ್ಯಾಲ ತೋ ಆಶೀರ್ವಾದ ಮಾಡ್ತೇನೆ. ಹಿಡಿ ಹಿಡಿ ಹಿಡಿ.
ಯಾಕ
ಮೈಯ ಜುಮ್ ಜುಮ್ ಅನ್ನಕತ್ತಲ್ಲ,
ಅಲ್ಲ ಮರ, ಯಾಕೆ ಇಟ್ಟು ಹೆದರಕತ್ತೆ ಅದನ್ನ ಹೇಳ ನನಗ, ನನ್ನ ಮುಟ್ಟಕ್ಕ.
ಕರೋನಾದು ಬಂದತನು ಅಂತ ಹೇಳಿ ಮತ್ತೆ ಆಗಲೇ ಜಿಗದ್ ಓಡಿ ಹೋಗಿದೆ ನೀನ್ ನೋಡಿ.
ಅಲ್ಲ, ಒಂದು ಸಲ ನನ್ನ ಮುಟ್ಟದಿಂದ ಮೈ ಜುಮ್ ಜುಮ್ ಅಂದ ರೋಮಾಂಚನ ಗೊಳ್ಳಿಲ್ಲೇನು?
ಹೌದು, ದೇವ್ರ ಪುಣ್ಯದಿಂದ ಆ ಭಗವಂತನ ಚಿತ್ತ ನಿನ್ನ ಮ್ಯಾಲ
ಆಯ್ತು, ಬಾರೋ ಬಾರೋ ಬೊಬ್ಬ ಮಾಡ್ಕೋಬೇಡ ತಪ್ಪ ಹೊಡಿ ಜಾಡ್ಸ.
ಜಾಡ್ಸ.
ಸತ್ಯ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ.
ಮನದಾಗ ಏನೇನೋ ಆಗತೈತಿ. 1 2 3 4.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನಾಗತೈತಿ, ನೆನಪು ಬರ್ತೈತಿ, ಮನದಾಗ ಏನೇನಾಗತೈತಿ. ಊರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ. ಶಿರೋಳ ಹುಡುಗಿನಿ ಜಾಲಿಕೊಪ್ಪ ಹುಡುಗಾನ, ಶಿರೋಳ ಹುಡುಗಿನಿ ಜಾಲಿಕೊಪ್ಪ ಹುಡುಗಾನ, ಜಾಲಿಕೊಪ್ಪ ಹುಡುಗಾನ ಮನದಾಗ ಏನೇನಾಗತೈತಿ, ಜಾಲಿಕೊಪ್ಪ ಹುಡುಗಾನ ಮನದಾಗ ಏನೇನಾಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನಾಗತೈತಿ. ಲಾರ ಲಾರ ಲಾ ಲಾರ ಲಾರ ಲಾರ.
ಹಾ ಒಣಸ್ಮೋರ ಹಳ್ಳಿ ಹೆಕ್ಕಿ ಬೆಳ್ಳಿಗೊಮ್ಮಿಗೆ.
ಯಾಕಲೇ ತಮ್ಯ, ನೀ ಯಾಕೆ ಇಲ್ಲಿ ಬಂದಿಲ್ಲ ನಮ್ಮಂತಲೇ?
ರೋಗಿಗಳಿದ್ದಲ್ಲಿ ವೈದ್ಯರು ಬರುದು ಸ್ವಾಭಾವಿಕ. ಅಂದಾಗ ನಿಮ್ ಇಬ್ಬರನ್ನು ಹೆಡ್ಕೊಂಡು ಒಂದಿಟ್ಟ ಹೊಡ್ಯಾಕ್ ಬಂದೇನ.
ಅಲ್ಲಲೇ ಮಗನ, ನಾ ದೊಡ್ಡಣ್ಣ, ನನ್ನ ಹೊಡಿತೀನಿ ಮಗನ ನೀ.
ನೀ ಏನಂತ ತಿಳ್ಕೊಂಡಿಲ್ಲ ಕಿಸ್ವಾಯ ಹಳಿ ಕಿಸ್ವಾಯ. ಈಗ ಕರೋನಾ ಹೊಸ ರೂಪ ತಾಯಿ ರೂಪಾಂತರ ಆಗಿ ನಿಂತೈತೆ. ಅದಕ್ಕೆ ನಿಮ್ಮನಾಟ ಇಬ್ಬರು ಚೆಕ್ ಮಾಡಿ ಕೋವಿಡ್ ಇಂಜೆಕ್ಷನ್ ಕೊಡಕ್ ಬಂದೇನ. ಎತ್ರ ಇಬ್ಬರದು ನಿಮ್ದಾಟ ಸರಿನೇ ಎಂದಕ್ಕೆ ಬಾ ನಿಮ್ ಮುಂದಕ್ಕೆ.
ದೊಡ್ಡನ ಯಾಕೋ ನನಗ್ ಬಾಳ ಸಂಶಯನೇ ಬರಾಕತ್ತೈತಿ ಅಲ್ಲ ಇವ್ ನೋಡಂತ್ಲೆ.
ಅಲ್ಲ ಇವ ನಿನಗ್ಯಾಕೆ ಸಂಶಯ ಬರ್ತತೆ? ನಾ ಇರೋದು ನಿನ್ನ ಸಂಶಯ ನಿವಾರಣೆ ಮಾಡಾಕ. ಆ ಮಗ ಅದಾನಲ್ಲ, ಸಂಶಯ ಹತ್ತಾಕ ಅದಾನ.
ಯಾಕೋ ಹಿಂಗ ಅನ್ನಕತ್ತ ನೀವ? ಹಾ
ಹೌದ್, ಮತ್ತ ನೀನ್ ಮಠ ಮಠ ಮಧ್ಯಾಹ್ನದಾಗ ಹೊಳಿ ದಂಡ್ಯಾಗ ಒಂದ್ ಹುಡುಗಿ ಕರ್ಕೊಂಡ ಬಂದಾರ ಬಾರ ಹುಡುಗಿ ಕಂಗಾಲಾಗೇನ, ಬಂದಾರ ಬಾರ ಹುಡುಗಿ ಕಂಗಾಲಾಗೇನ, ಕಂಗಾಲಾಗೇನ.
ಹೌದು.
ಮಗ ರೆಕಾರ್ಡ್ ಹೊಡ್ಕೊಂತ ಹಾಡ್ಕೊಂತ ಬೆಲ್ಲ ಕೊಟ್ಕೊಂತ ನಿಂತಿದ್ದ. ನಾವ್ ಹಂಗಲಿಂದ್ರ ಬರುವ ಈ ಮಗನ 10 ಸಲ ಒಲ್ದಿ.
ಹಾ
ನನ್ನ ಹುಡುಗಿ ಬಾಗಲ್ದಾಗ ಅದಾಳ ಅಂದ್ರೆ ಗಂಡ್ಯಾಕ ನೋಡ ನೀವ ಹೊಳ್ಳಿ ನೋಡೇನಿಲ್ಲ. ಅದು ಏನಾರು ಗೊತ್ತೈತನ ನಿನಗ?
ಅಲ್ಲೇ ಮಗನ, ಯಾಕೆ ಸುಳ್ಳು ಹೇಳಿ ನನ್ನ ಸಂಸಾರ ಹಾಳು ಮಾಡ್ತೀನಿ ಮಂಗ್ಯ ನನ್ನ ಮಗನ ನೀ? ಇಲ್ಲದ ಸುಳ್ಳದ ಹೇಳೆ.
ಯಾಕೆ ಸುಳ್ಳು ಹೇಳಕ್ಕೆ ನಾನು ತಿಳಿಗಿಲಿ ಕೆಟ್ಟತ್ತೆ ಹಂಗ ಒಂದೆಟ್ಟು ಕೇಳೋದು ಮಾತಾಡ.
ಏ ಮರೆಯ ಹೋಗ್ಲಿ ಬಿಡು ಅಂತೀನಿ. ಅಲ್ಲ ಈ ಸಂಜೆ ನನಗ್ ಹಚ್ಚಾಕ್ತಾನಂದ್ರ ಅಷ್ಟ ಕೈ ಇರ್ಲಿ. ಯಾಕೋ ಯಾಕೋ ಏ ಸ್ವಲ್ಪ ಹಿಂದ ಸರಿ ಓ ಮರೆಯ.
ಇಲ್ಲ ಮರ, ನಿಜವಾಗಿರು ನಾನು ನಿನ್ನ ಕನಸುಗಾರದೇನೆ.
ಆ
ಆ ಮಗ ಏನಾರು ಒಂದ್ ಸುಳ್ಳು ಹೇಳಿ ನಮ್ಮ ಹೊಟ್ಟೆ ಉರ್ಸ್ ನಮ್ಮ ಸಂಸಾರ ಹಾಳು ಮಾಡ್ತಾನ. ಅವ್ರು ಬೆನ್ನ ಹತ್ತಬಾಡ ನೀ.
ನಾ ಈಕಿ ಮನಸ್ಸಗತ್ತ ಮೋಜಗಾರದೇನ.
ಎಲೆ ನಾನು ಇವಳು ಮದುವೆ ಆಗ್ಬೇಕಂದಾಗ್ಲಿ ನಾನು ಏನ್ ದಿಕ್ಲೆ ಮಗನ.
ನಾ ದೇವ್ರಿಗೆ ಮನಸ್ಸು ಬಂದಲ್ಲ ಮಗನ, ಈಕಿ ಕೈ ಹಿಡ್ಯಾಕ ಇಲ್ಲಿಗೆ ನಾನು ಕಳಿಸ್ಯಾನ.
ಏ ಡಾಕ್ಟರ್ ಇವ್ ಮಾಡಿದ್ ಖರೆ ಐತ್ಯಾ?
ಸುಳ್ಳು ಯಾಕೆ ಹೇಳ ಕೇಳಿಲ್ಲ. ಆ 7 ಕೋಟಿ ಮೈಲಾರ್ಲಿಂಗನ 7 ಕೋಟಿ ಮೈಲಾರನ ಸವಾರ ಮಾಡಿದಂತ 7 ಕೋಟಿ ಮೈಲಾರ್ಲಿಂಗನ ಭಕ್ತದೇನ.
ಹಾ
ನಿನ್ನೆ ಹೋಗಿ ಅವನು ವರ ಪಡ್ಕೊಂಡ ದರ್ಶನ ಮಾಡ್ಕೊಂಡ್ ಬಂದೇನ. ಬಾ ಬಾ.
ಅಬ್ಬಬ್ಬಬ್ಬಬ್ಬ ಅಜ್ಜನ ದರ್ಶನ ನೀ ಮಾಡ್ಕೊಂಡ್ ಹೆಂಗಿರಕ. ಬಾರೋ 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 ನನ್ನ ರಾಜ, ನೀನೇ ನನ್ನ ಧೀರ ಅಂತ ತಿಳ್ಕೊಂಡ್ಬರ್ತೀನಿ. ಬಾ ಒಡೆಯ. ಕತೆ ಕತೆ.
ನಿಜಕ್ಕ ಬ್ಯಾಡ ಬಿಡೋ ಸರ್ಗ ಮಾವ, ನಿಜಕ್ಕ ಬ್ಯಾಡ ಬಿಡೋ ಸರ್ಗ ಮಾವ,
ನಾ ಬಿಡಾಕ ಹಿಡುದಿಲ್ಲ ನಾ ನಿನ್ನ ಸೋದರ ಮಾವ, ನಾ ಬಿಡಾಕ ಹಿಡುದಿಲ್ಲ ನಾ ನಿನ್ನ ಸೋದರ ಮಾವ.
ನಿಜಕ್ಕ ಬ್ಯಾಡ ಬಿಡೋ ಸರ್ಗ ಮಾವ, ನಿಜಕ್ಕ ಬ್ಯಾಡ ಬಿಡೋ ಸರ್ಗ ಮಾವ.
ನಿಮ್ಮ ತಂದೆ ತಾಯಿ ದುಡ್ಡ ಮೇಲ ಪ್ರಾಣ, ನಿಮ್ಮ ತಂದೆ ತಾಯಿ ದುಡ್ಡ ಮೇಲ ಪ್ರಾಣ, ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸೋದರ ಮಾವ, ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸೋದರ ಮಾವ.
ನೀ ಜಗ್ಗ ಬ್ಯಾಡ ಬಿಡೋ ಸರ್ಗ ಮಾವ, ನೀ ಜಗ್ಗ ಬ್ಯಾಡ ಬಿಡೋ ಸರ್ಗ ಮಾವ.
ನಾವು ನೀವು ಬಾಳ ಬಡವರು,
ನನ್ನ ಮನಸ್ಸಿಗೆ ಹಚ್ಚಬ್ಯಾಡ ಬಿಡು ಸೆರಗ ಮಾವ, ನನ್ನ ಮನಸ್ಸಿಗೆ ಹಚ್ಚಬ್ಯಾಡ ಬಿಡು ಸೆರಗ ಮಾವ.
ದುಡ್ಡ ಇದ್ದವರು ಈಗ ದೊಡ್ಡವರು, ದುಡ್ಡ ಇದ್ದವರು ಈಗ ದೊಡ್ಡವರು. ಈ ಮನಸ್ಸಿಗೆ ಹಚ್ಚಬೇಡ ನಾ ನಿನ್ನ ಸೋದರ ಮಾವ, ಈ ಮನಸ್ಸಿಗೆ ಹಚ್ಚಬೇಡ ನಾ ನಿನ್ನ ಸೋದರ ಮಾವ.
ಜಗ್ಗ ಬ್ಯಾಡ ಬಿಡು ಸೆರಗ ಮಾವ, ಜಗ್ಗ ಬ್ಯಾಡ ಬಿಡು ಸೆರಗ ಮಾವ.
ಲಾ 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 ಲಾ.